ಸ್ನೇಹಿತರೆ ನಮಸ್ಕಾರ, RN5 news ಚಾನಲ್ಗೆ ಸ್ವಾಗತ. ನಿನ್ನೆ ಗುರುಮಠಕಲ್ ತಾಲೂಕು ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಗುರುಮಠಕಲ್ನ ಶಾಸಕರಾಗಿರುವಂಥ ಶರಣಗೌಡ ಕಂದಕೂರ್ ಅವರು ಭೇಟಿ ಮಾಡಿ ಡಿಜಿಟಲ್ ಭೂ ದಾಖಲೆಗಳ ಡಿಜಿಟಲ್ಕರಣಕ್ಕೆ ಚಾಲನೆ ನೀಡಿ ಮಾತನಾಡಿದ್ದಾರೆ. ಬನ್ನಿ ನೋಡೋಣ ಸ್ನೇಹಿತರೆ, ಅವರು ಏನು ಮಾತನಾಡಿದ್ದಾರೆ ಎಂದು ತಿಳಿದುಕೊಂಡು ಬರೋಣ.
ಸರ್ಕಾರ ಇಂಥ ಒಂದು ನಿರ್ಧಾರ ತಗೊಂಡಿದ್ದಕ್ಕಾಗಿ ವಿಶೇಷವಾಗಿ ಮಾನ್ಯ ಕಂದಾಯ ಸಚಿವರಿಗೆ ಜನತೆ ಪರವಾಗಿ ಮತ್ತು ವೈಯಕ್ತಿಕವಾಗಿ ನನ್ನ ಪರವಾಗಿ ಇಂಥ ಒಂದು ಕಾರ್ಯನ ಆರಂಭಗೊಳಿಸಿದ್ದಕ್ಕಾಗಿ ಸಚಿವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಕಾರಣ, ಈಗಾಗಲೇ ಅನೇಕ ಜನ ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥ ಅನೇಕ ಜನ ನಮ್ಮ ಕಾಗದ ಪತ್ರಗಳು ತಿದ್ದುಪಡಿ ಆಗಿರ್ತಕ್ಕಂಥದ್ದಾಗಲಿ, ಯಾರೋ ಸರ್ವೆ ತಿದ್ದುಪಡಿ ಮಾಡಿದ್ದಾರೆ, ಯಾರೋ RI ದುಡ್ಡು ತಗೊಂಡು ಮಾಡಿದ್ದಾರೆ, VA ದುಡ್ಡು ತಗೊಂಡು ಏನೇನೋ ಅನೇಕ ಸಲ ಈ ತರದ್ದು ರೈತರು ಬಂದು ಅನೇಕ ಕಂಪ್ಲೇಂಟ್ಗಳನ್ನ ಸರ್ಕಾರಕ್ಕೆ ಹೋಗಿ ಸರ್ಕಾರದ ಹೆಚ್ಚು ಕಡಿಮೆ ಕೋರ್ಟಿನಾಗ ಕೇಸ್ಗಳು ನಡೆದಿರ್ತಕ್ಕಂಥ ಒಂದೇ ಹೆಚ್ಚು ಕಡಿಮೆ ಇವೇ ಬಿಟ್ಟಿರ್ತಕ್ಕಂಥದ್ದು. ಆ ಒಂದು ಕಾರಣಕ್ಕ ಇವತ್ತು ಸರ್ಕಾರ ಇಂಥ ಒಂದು ಕ್ರಮಕ್ಕ ಮುಂದಾಗಿದೆ. ಈಗ ಯಾದಗಿರಿ ಗುರುಮಿಟ್ಕಲ್ ತಾಲೂಕಿನಲ್ಲಿ ಹೆಚ್ಚು ಕಡಿಮೆ 10,000 ಕಡತಗಳು ಏನು ಅಂತ ತಿಳ್ಕೊಂಡು ಇಲ್ಲಿ ಒಂದು ಮಾಹಿತಿ ತಹಸೀಲ್ದಾರ್ ಅವರು ಕೊಟ್ಟಿದ್ದಾರೆ. ಒಟ್ಟು ಪುಟಗಳ ಅಂದಾಜು 6 ಲಕ್ಷ ಏನೋ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಒಂದು 6 ಜನರು ಕಂಪ್ಯೂಟರ್ ಆಪರೇಟರ್ಸು, ಒಂದು 3 ಸ್ಕ್ಯಾನರ್ಸು, ಈ ಥರದ್ದೆಲ್ಲ ಸ್ಟಾಫು ಕೊಟ್ಟಾಗಿದೆ. ಈಗ ಈ ಹೆಚ್ಚು ಕಡಿಮೆ ಇವೆಲ್ಲನೂ ಕಂಪ್ಯೂಟರ್ಕರಣ ಆಗ್ಬೇಕಾಗಿತ್ತು ಅಂದ್ರೆ ಕನಿಷ್ಠ 6 ತಿಂಗಳಂತ ಇವರೇನೋ ಟೆಲಿಫೋನ್ ಪೀರಿಯಡ್ ನೀವು ಹಾಕೊಂಡಿದ್ದೀರಿ. ಇದು 6 ತಿಂಗಳದಾಗ ಆಗುತ್ತೋ ವರ್ಷದಾಗ ಆಗುತ್ತೋ ಗೊತ್ತಿಲ್ಲ. ಅದ್ರ ಒಂದನ್ನ ನಾನು ತಹಸೀಲ್ದಾರ್ ಅವರಿಗೆ ಮತ್ತು ಅಲ್ಲಿರ್ತಕ್ಕಂಥ ಇಲಾಖೆದವರಿಗೆ ನಾನು ಮನವಿ ಮಾಡ್ತಕ್ಕಂಥದ್ದಿಷ್ಟೇ. ಸರ್ಕಾರ ಹೇಳಿರ್ತಕ್ಕಂಥದ್ದಿದೆ, ಹಳೆಯ ದುಸ್ಥಿತಿಯಲ್ಲಿರುವ ಭೂ ದಾಖಲೆಗಳನ್ನು ಶಾಶ್ವತ ಡಿಜಿ ದಾಖಲೆಗಳಾಗಿ ಪರಿವರ್ತನೆ, ರೆಕಾರ್ಡ್ ರೂಮ್ಗಳಿಂದ ಪಡೆದುಕೊಳ್ಳಲು ಇರುವ ತೊಂದರೆಗಳ ನಿವಾರಣೆ, ಹಳೆಯ ದಾಖಲೆಗಳ ಸಂರಕ್ಷಣೆ ಮತ್ತು ಕಳುವಾಗಲು ತಿದ್ದಲು ಅಸಾಧ್ಯ. ಇದು ನಮ್ಮ ಜನರಿಗೆ ಬೇಕಾಗಿರ್ತಕ್ಕಂಥದ್ದು. ಇದು ಪರಿಣಾಮಕಾರಿಯಾಗಿ ಆಗ್ಬೇಕೆಂಬುದು ನನ್ನ ಒಂದು ಕಳಕಳಿಯ ಇಚ್ಛೆ ಇದೆ. ಸರ್ಕಾರ ಇಂಥ ಒಂದು ಕಾರ್ಯನ ಮಾಡಿರ್ತಕ್ಕಂಥದ್ದಿದೆ, ಇದು ಶ್ಲಾಘನೆ ಮಾಡ್ತಕ್ಕಂಥದ್ದಿದೆ. ಎಲ್ಲ ಕಚೇರಿಯ ಸಿಬ್ಬಂದಿಗಳು ತಾವು ಸಹ ಒಂದು ಜನ ಬಡವರು ಬಂದ್ರೆ ಅವ್ರನ್ನ ಒಂದು ಕುಟುಂಬ ಸದಸ್ಯರ ರೀತಿಯಲ್ಲಿ ನೋಡಿ ಸ್ವಲ್ಪ ತಹಸೀಲ್ ಕಚೇರಿಯಲ್ಲಿ ನಾನು ಎಲ್ಲರೂ ಅಂತ ಹೇಳಲ್ಲ, ಡಿ ಅವರು ಎಲ್ಲರೂ ಭ್ರಷ್ಟರು, ಎಲ್ಲರೂ ಕೆಟ್ಟವರು ಅಂತ ಹೇಳಲ್ಲ. ಕೆಲವು ಜನ ಯಾರೋ ಒಬ್ರಿಬ್ರು ಮಾಡೋದಕ್ಕೆ ಎಲ್ರಿಗೂ ಏನಪ್ಪ ಅಂದ್ರೆ ನಾನು ದೋಷ ಮಾಡೋದಕ್ಕಾಗಲ್ಲ. ಆದ್ರೆ ನಾನು ಒಂದನ್ನ ಬಹುತೇಕ ಎಲ್ಲ ಯಂಗ್ ಜನರೇಷನ್ದವರೇ ಕೆಲಸ ಮಾಡ್ತಾ ಇದ್ದೀರಿ ತಹಸೀಲ್ ಆಫೀಸಲ್ಲಿ. ನೀವು ಎಲ್ಲ ಕಷ್ಟಪಟ್ಟೆ ಇಲ್ಲಿಗೆ ಬಂದಿರಂತ ನಾನು ಅನ್ಕೊಂಡಿದ್ದೀನಿ. ತಹಸೀಲ್ ಆಫೀಸಿಗೆ ಬರೋರೆಲ್ಲ ಕಷ್ಟದಾಗಿರೋರೆ ತಹಸೀಲ್ ಆಫೀಸಿಗೆ ಬರೋರು. ಅವರನ್ನ ನಿಮ್ಮ ಒಂದು ಕುಟುಂಬ ಸದಸ್ಯರು, ಒಂದು ಅಣ್ಣನೋ ತಮ್ಮನೋ ತಂದೆ ತಾಯಿ ಎಂಬ ಭಾವನೆಯಿಂದ ನೋಡಿ ಸ್ನೇಹಪೂರ್ವಕವಾಗಿ ಕೆಲಸ ಮಾಡಿದ್ರೆ ನಿಮಗೂ ಒಳ್ಳೆಯದು. ಈ ಜನ ನನ್ನ ಒಂದು MLA ಆಗಿ ಮಾಡಿ ಕಳ್ಸಾರ, ನನಗೂ ಒಂದಿಷ್ಟು ಒಳ್ಳೆ ಹೆಸರು ಬರ್ತದೆ. ಪುಣ್ಯ ನೀವು ತಗೊಳ್ಳಿ, ಮಾಡಿರ್ತಕ್ಕಂಥ ಪುಣ್ಯ, ಕೆಲಸ ಮಾಡಿರ್ತಕ್ಕಂಥ ಪುಣ್ಯ ನಿಮಗೂ ಬರಲಿ, ಹೆಸರಷ್ಟೇ ನನಗೆ ಬರಲಿ. ಹಾಗಾಗಿ ಸರ್ಕಾರ ಇಂಥ ಒಂದು ಕಾರ್ಯವನ್ನು ಮಾಡಿರ್ತಕ್ಕಂಥದ್ದಿದೆ. ಮಾನ್ಯ ತಹಸೀಲ್ದಾರ್ ಅವರೇ, ನಾನು ಈ ಒಂದು ಪೋಸ್ಟರ್ಗೆ ನಂದು ತೀವ್ರವಾಗಿ ವಿರೋಧ ವ್ಯಕ್ತಪಡಿಸ್ತೀನಿ. ಇದು ಯಾವುದೋ ಒಂದು ಪಕ್ಷದ ಚಿಹ್ನ ಅಂತ ಅನಿಸ್ತಾ ಇದೆ ನಾನು ನಂದು ವೈಯಕ್ತಿಕವಾಗಿ. ಈ ಒಂದು ಪೋಸ್ಟರ್ಗೆ ನನ್ನ ತೀವ್ರ ವಿರೋಧ ಇದೆ. ಈ ಕ್ಷಣಕ್ಕೆ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದಾಗ್ಲಿ ಮತ್ತು ಈ ಪೋಸ್ಟರ್ಗಳನ್ನ ನೀವು ಅಡ್ವರ್ಟೈಸ್ ಮಾಡಿಕೊಡ್ರಿ, ಒಂದು ಪಕ್ಷದ ಅಡ್ವರ್ಟೈಸ್ ಮಾಡಿದಂಗೆ ಆಗುತ್ತೆ, ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗಾಗಿ ಈ ಪೋಸ್ಟರ್ಗಳನ್ನ ದಯಮಾಡಿ ತಾವು ಅಡ್ವರ್ಟೈಸ್ ಮಾಡ್ತಕ್ಕಂಥದಕ್ಕೆ ನಂದು ತೀವ್ರ ವಿರೋಧ ಇದೆ. ಮತ್ತು ಈ ಕ್ಷಣಕ್ಕೆ ನಾವು ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತಕ್ಕಂಥದ್ದಾಗಲಿ ಮಂತ್ರಿಗಳಿಗೆ ಮಾತಾಡಿ ತಿಳಿಸ್ತಕ್ಕಂಥ ಕೆಲಸನ ಮಾಡ್ತಕ್ಕಂಥದ್ದಿದೆ. ಹಾಗಾಗಿ ಇಂಥ ಒಂದು ಕೆಲಸನ ತಾವು ಇನ್ನೂ ಪರಿಣಾಮಕಾರಿಯಾಗಿ ಸರ್ಕಾರ ಏನು ನಿಮ್ಗೆ ಒಂದು ಪೀರಿಯಡ್ ಕೊಟ್ಟಿದೆ, ಆ ಪೀರಿಯಡ್ ಒಳಗ ನಮ್ಮ ಜನರದು, ಯಾಕಂದ್ರೆ ನಾಳೆ ಇನ್ನೊಂದು 6 ತಿಂಗಳಾದ್ಮೇಲೆ ನಾವು ಏನೇ ದಾಖಲಾತಿಗಳಿಗೆ ಯಾರೋ ನಾನು ಇರ್ತಕ್ಕಂಥ ನಾಳೆ ನನ್ನ ಮಗ ಬಂದು ಕೇಳಿದ್ರೆ ದಾಖಲಾತಿ ಕಳವಾಗ್ಯದ ಅಂತ ತಿಳ್ಕೊಂಡು ಹೇಳಂಗಿಲ್ಲ. ಈಗ ಇಷ್ಟು ದಿನ ಹೇಳ್ತಿದ್ವಿ, ಈಗ ಹೇಳಂಗಿಲ್ಲ. ಯಾಕಂದ್ರೆ ಒಂದ್ಸಲ ಎಂಟ್ರಿ ಆದ್ಮೇಲೆ ಅದು ಇನ್ನೂ ಎಷ್ಟು 100 ವರ್ಷ ಆದ್ರೂ ಸಹ ಸಿಗ್ತಕ್ಕಂಥದ್ದು. ಟೆಕ್ನಾಲಜಿನ ಫಾಸ್ಟ್ ಆಗಿದೆ. ಆ ನಿಟ್ಟಿನಾಗ ನೀವೆಲ್ಲರೂ ಕೆಲಸ ಮಾಡಿ.